ಎಸ್, ಈ ವಾರ ಆ್ಯಕ್ಚುಲಿ ಪ್ರತಾಪ್ ಅವರು ಹೊರಗಡೆ ಹೋಗ್ಬಿಡ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ರಿ ಅಂತ ಅನಿಸುತ್ತೆ. ಯಾಕೆಂದರೆ ಭಾನುವಾರ ಬಂದಾಗ 5 ಜನ ಇದ್ದರು, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಅದರಲ್ಲಿ ಪ್ರತಾಪ್ ಅವರು ಕೂಡ ಇದ್ದರು. ಎಸ್, ಫಸ್ಟು ಸೇಫ್ ಆಗ್ತಕ್ಕಂಥದ್ದು ಆ್ಯಕ್ಚುಲಿ ಎಲ್ಲರೂ ಕೆಲವು ಜನ ಯಾರು ಸೇಫ್ ಆಗ್ಬೋದು ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಪ್ರತಾಪ್ ಅವರು ಅಂತ ಅಂದ್ಕೊಂಡಿದ್ರು. ಪ್ರತಾಪ್ ಅವರು ಸೇಫ್ ಆಗಲ್ಲ. 5 ಜನದಲ್ಲಿ ಮೊಟ್ಟ ಮೊದಲು ಸೇಫ್ ಆಗ್ತಕ್ಕಂಥದ್ದು ನಮ್ಮ ವಿನಯ್ ಅವರು. ಎಸ್, ವಿನಯ್ ಅವ್ರನ್ನ ಸೇಫ್ ಮಾಡಿಬಿಡ್ತೀರಾ, ಆ ನಂತರ ಸೇಫ್ ಆಗ್ತಕ್ಕಂಥದ್ದೇ ನಮ್ಮ ಪ್ರತಾಪ್ ಅವರು. ಅವಾಗ ಯಾರು ಏನು ಅಂದ್ಕೊಂಡಿದ್ರೋ ಪ್ರತಾಪ್ ಅವರು ಹೊರಗಡೆ ಹೋಗ್ಬಿಡ್ತಾರೆ ಅಂತ, ಅದು ಹುಸಿ ಆಯಿತು. ಎಸ್, ಆ ನಂತರ ತುಂಬ ತಲೆಗುಳ ಬಿಟ್ಕೊಂಡು ಯಾರಪ್ಪ ಇವತ್ತು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಇದ್ದರೆ, ಇಲ್ಲ ಮೈಕಲ್ ಹೋಗ್ಬಿಡ್ತಾರೆ ಬಿಡ್ರಿ ಇವತ್ತು ಅಂತ ಅನ್ಕೊಂಡಿದ್ರೆ. ಆದರೆ ವಿಚಿತ್ರ ಅಂದರೆ ಮೂರನೆಯವರು ಮೈಕಲ್ಲು ಕೂಡ ಸೇಫ್ ಆಗಿಬಿಡ್ತಾರೆ. ಆಮೇಲೆ ಇನ್ನಿಬ್ಬರು ಸಿರಿಯವರು ಮತ್ತು ಪವಿಯವರು ಉಳ್ಕೊಂಡಿರ್ತಾರೆ. ತುಂಬ ಜನ ಎಲ್ಲ ಬಿಡ್ರಿ ಸರಿ ಸಿರಿಯವರು ಹೋಗ್ಬಿಡ್ತಾರೆ, ಮೊದಲನೇ ವಾರದಿಂದ ಅವ್ರನ್ನೇ ಕಳ್ಸೋಕೆ ನೋಡಿದ್ರು ಹೋಗಿರಲಿಲ್ಲ, ಈ ವಾರ ಹೋಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ರೆ ಸಿರಿಯವರು ಕೂಡ ಸೇಫಾಗಿ ಪವಿಯವರು ಆ್ಯಕ್ಚುಲಿ ಈ ವಾರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಎಸ್, ಮುಂದಿನ ವಾರ ಕಾಯ್ದು ನೋಡೋಣ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.